ರಾಜ್ಯ ಸರ್ಕಾರ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದರ್ಶನಕ್ಕೆ ಸ್ಮಾರ್ಟ್ ಕಾರ್ಡ್ ಜಾರಿಗೊಳಿಸಲು ಮುಂದಾಗಿರುವ ಕ್ರಮವನ್ನು ಖಂಡಿಸಿ ಹಾಗೂ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗಾಗಿ ಹೊಸದಾಗಿ ಪ್ರಾಧಿಕಾರ ರಚಿಸ್ತಾ ಇರುವಂತಹ ಕ್ರಮವನ್ನು ವಿರೋಧಿಸಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆಯನ್ನ ನಡೆಸಿದರು. ಮೈಸೂರು ಅರಸರ ಸಂಸ್ಥಾನದ ಅಧಿದೇವತೆ ನಾಡದೇವತೆ ತಾಯಿ ಚಾಮುಂಡೇಶ್ವರಿ ದೇವಿ ಬೆಟ್ಟವನ್ನ ಶ್ರದ್ಧಾಭಕ್ತಿಯಿಂದ ಅಭಿವೃದ್ಧಿಪಡಿಸಿದ್ದು, ದೇವಿಯ ಮಹಾನ್ ಆರಾಧಕರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಬೆಟ್ಟದಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡುವ ಅರ್ಚಕರಿಂದ ಹಿಡಿದು ಎಲ್ಲಾ ವರ್ಗದವರಿಗೂ ಆಗಿನ ಕಾಲದಲ್ಲಿಯೇ ಅಲ್ಲಿ ಮನೆಗಳನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಜೊತೆಗೆ ಚಾಮುಂಡಿ ಬೆಟ್ಟ ಈಗ ಒಂದು ಗ್ರಾಮ, ಇಲ್ಲಿ ಗ್ರಾಮ ಪಂಚಾಯಿತಿ ಇದೆ. ಈಗ ಇಲ್ಲಿ ಪ್ರಾಧಿಕಾರ ರಚನೆಯಾದರೆ ಸುಮಾರು 300 ಮೀಟರ್ ಸುತ್ತಳತೆ ಅಂದ್ರೆ 1000 ಅಡಿ ಸುತ್ತಮುತ್ತ ಅಭಿವೃದ್ಧಿ ಮಾಡ್ತೇವೆ ಎನ್ನುತ್ತಾರೆ. ಆಗ ಇಡೀ ಗ್ರಾಮವೇ ಹೊರಟು ಹೋಗುತ್ತೆ, ಇಲ್ಲದಂತಾಗತ್ತೆ. ಮಹಾರಾಜರು ಮೈಸೂರು ಅಭಿವೃದ್ಧಿಗಾಗಿ ಆಗಲೇ ಸಾವಿರಾರು ಎಕರೆಗಳನ್ನ ದಾನ ನೀಡಿದ್ದಾರೆ. ಮೈಸೂರು ನಗರದಲ್ಲೇ ಚಾಮುಂಡಿ ಬೆಟ್ಟ ಇರೋದ್ರಿಂದ ಪ್ರಾಧಿಕಾರದ ಅವಶ್ಯಕತೆಯೇ ಇಲ್ಲ. ಈ ಪ್ರಾಧಿಕಾರ ರಚನೆಯಾದ್ರೆ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಾದಂತೆ ಇಲ್ಲೂ ಹಗರಣಗಳಿಗೆ ದಾರಿ ಮಾಡಿಕೊಟ್ಟಂತಾಗತ್ತೆ.
ಮೋಸ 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 ಮೋಸ. ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಗೆ ಕೈ ಹಾಕಿರುವ ರಾಜ್ಯ ಸರ್ಕಾರಕ್ಕೆ, ಚಾಮುಂಡಿ ಬೆಟ್ಟದ ಹುಂಡಿಗೆ ಕೈ ಹಾಕಿರುವ ರಾಜ್ಯ ಸರ್ಕಾರಕ್ಕೆ, ಬಡ ಭಕ್ತರಿಗೆ ದರ್ಶನವನ್ನು ಕಲ್ಪಿಸಿದ ರಾಜ್ಯ ಸರ್ಕಾರಕ್ಕೆ. ರಾಜ್ಯ ಸರ್ಕಾರ ತಾಯಿ ಚಾಮುಂಡೇಶ್ವರಿ ದೇವಿಯ ದರ್ಶನಕ್ಕೆ ಏನು ಸ್ಮಾರ್ಟ್ ಕಾರ್ಡ್ ಯೋಜನೆಯನ್ನು ಜಾರಿ ಮಾಡಲು ಹೊರಟಿದೆ, 10,000, 25,000, 1 ಲಕ್ಷ, ಇದನ್ನು ಖಂಡಿಸಿ ಹಾಗೂ ಏನು ರಾಜ್ಯ ಸರ್ಕಾರ ಪ್ರಾಧಿಕಾರ ರಚನೆಯನ್ನು ಮಾಡಬೇಕು ಅಂತ ಹೊರಟಿದೆ ಅದನ್ನು ಸಹ ವಿರೋಧಿಸಿ ಇಂದು ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಚಾಮುಂಡಿ ಬೆಟ್ಟ ಬಂದು ಮುಮ್ಮಡಿ ಕೃಷ್ಣರಾಜ ಒಡೆಯರು ಸ್ಥಾಪನೆ ಮಾಡಿದಂಥದ್ದು. ಅಲ್ಲಿ ಅವರು ಸ್ಥಾಪನೆ ಮಾಡಿದ್ದು ಚಾಮುಂಡಮ್ಮನ ಅರ್ಚಕರಿಂದ ಹಿಡಿದು ಏನು ಪೂಜೆ ಮಾಡಲಿಕ್ಕೆ ಅರ್ಚಕರಿಂದ ಹಿಡಿದು ಪ್ರತಿಯೊಂದು ವರ್ಗದ ಜನರಿಗೂ ಅಲ್ಲಿ ಮನೆಗಳನ್ನ ಕೊಟ್ಟುಕೊಟ್ಟು ವಾಸ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅದು ಒಂದು ಗ್ರಾಮ ಆಗಿದೆ, ಅಲ್ಲಿ ಒಂದು ಗ್ರಾಮ ಪಂಚಾಯತಿನೂ ಆಗಿದೆ. ಈಗ ಇವರು ಪ್ರಾಧಿಕಾರವನ್ನು ರಚನೆ ಮಾಡಿದ್ರೆ ಸುಮಾರು ದೇವಸ್ಥಾನದ ಸುತ್ತಮುತ್ತ 300 ಮೀಟರ್ ಅಂದರೆ 1000 ಅಡಿಗಳಷ್ಟು ಡೆವಲಪ್ಮೆಂಟ್ ಮಾಡಬೇಕಾಗತ್ತೆ. ಅವಾಗ ಅಲ್ಲಿರೋ ಮನೆಗಳೆಲ್ಲ ಹೊರ್ಟೋಗುತ್ತೆ, ಎಲ್ಲಿಗೆ ಹೋಗ್ಬೇಕಾಗತ್ತೆ ಒಂದು. ಜೊತೆಗೆ ನಾಡದೇವತೆ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಭಕ್ತಾದಿಗಳು ಎಲ್ಲೆಲ್ಲಿಂದನೋ ದೇಶ ವಿದೇಶಗಳಿಂದ ಬರ್ತಾರೆ, ಬಡ ಭಕ್ತಾದಿಗಳು ಹೆಚ್ಚು ಬರ್ತಾರೆ. ಅಂಥ ಭಕ್ತಾದಿಗಳಿಗೆ ಅವರು ಸರ್ಕಾರದ ಹಣವನ್ನು ಲೂಟಿ ಮಾಡಲಿಕ್ಕೋಸ್ಕರ ಏನು ಬೊಕ್ಕಸ ಬರಿದಾಗಿದೆ ಅದನ್ನು ತುಂಬಿಸ್ಕೊಳ್ಳೋಕ್ಕೆ ಎಲ್ಲೂ ದುಡ್ಡು ಸಿಕ್ಕಿಲ್ಲ ಅಂತ ಈಗ ಚಾಮುಂಡಿ ಬೆಟ್ಟಕ್ಕೆ ಕೈ ಹಾಕಿರೋದು ನಿಜಕ್ಕೂ ಅತ್ಯಂತ ವಿಷಾದಕರ ಸಂಗತಿ ರಾಜ್ಯ ಸರ್ಕಾರದ್ದು. ಏನು ಭಕ್ತಾದಿಗಳಿಗೆ ಹಿಂದೆ ದೇವಾಲಯಗಳನ್ನ ಕಟ್ಟಿದಂಥದ್ದು ಬೆಟ್ಟದ ಮೇಲೆ ಭಕ್ತಾದಿಗಳು ಪಾದಯಾತ್ರೆಯಲ್ಲಿ ಬಂದು ನಡ್ಕೊಂಬಂದು ಮುಳ್ಳು ಕಲ್ಲೆಲ್ಲ ಚುಚ್ಚಿಸ್ಕೊಂಬಂದು ದರ್ಶನ ಮಾಡಲಿ ಅಂತ. ಇವ್ರು ನೋಡಿದ್ರೆ ಬರೀ ಉಳ್ಳವರಿಗೆ ದುಡ್ಡಿರೋ ಅಂಥವ್ರಿಗೆ ದರ್ಶನ ಕೊಡೋದಕ್ಕೆ ಕ್ರಮ ಕೈಗೊಂಡಿರೋದು ನಿಜಕ್ಕೂ ಇದು ಖಂಡನೀಯ. ಇದನ್ನು ಖಂಡಿಸ್ತಾ ಇದ್ದೇವೆ. ಈ ಕೂಡಲೇ ಸ್ಮಾರ್ಟ್ ಕಾರ್ಡ್ ಯೋಜನೆಯನ್ನು ಇವರು ರದ್ದು ಮಾಡಬೇಕು, ಯಾವುದೇ ಕಾರಣಕ್ಕೂ ಅದನ್ನ ಮಾಡಬಾರ್ದು. ಇಲ್ಲದಿದ್ದ ಪಕ್ಷದಲ್ಲಿ ಮೈಸೂರಾದ್ಯಂತ ಕನ್ನಡಪರ ಸಂಘಟನೆಗಳು ಹೋರಾಟವನ್ನು ಮಾಡ್ತವೆ.
ಪ್ರತಿಭಟನೆಯಲ್ಲಿ ತೇಜೇಶ್ ಲೋಕೇಶ್ ಗೌಡ, Prabhushankar, MB Prajeesh, Krishnappa, Suresh Gold, Shivalingaiah, Narayanagowda, Kumargowda, Sindhuvalli Shivakumar, Varakodu Krishnegowda, Manjula, Vijayendra, Bhagyamma, Raghu Aras, Shanthakumar, Elaneeru Ramanna, Pradeep, Gurumallappa, Shankar Guru, Thyagaraj, Mahadevaswamy, Swamygowda, Akbar, Krishnamurthy, Vishnu ಸೇರಿದಂತೆ ಮುಂತಾದವರು ಭಾಗವಹಿಸಿದರು. ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ವಯೋಮಿತಿ ಹೆಚ್ಚಿಸಲು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಭಾರತ ಒಕ್ಕೂಟದ ವ್ಯವಸ್ಥೆಯಲ್ಲಿ ಹಲವು ರಾಜ್ಯಗಳಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಎಸ್ಸಿ, ಎಸ್ಟಿ, ಒಬಿಸಿ, ಸಾಮಾನ್ಯ ವರ್ಗ ಆಯಾ ವರ್ಗಗಳಿಗೆ ಒಂದೊಂದು ವಯೋಮಿತಿ ಆಗಿರುತ್ತೆ. 30ರಿಂದ 35 ವರ್ಷದ ಮೇಲೆ ಎಲ್ಲ ರಾಜ್ಯಗಳಲ್ಲಿಯೂ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ 27 ವರ್ಷಗಳು ಮಾತ್ರ ಇದೆ. ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೆಲವು ವರ್ಷಗಳಿಂದ ನೇಮಕಾತಿ ಆಗಿರುವುದಿಲ್ಲ. ಅದರಲ್ಲಿ ಕೆಎಸ್ಆರ್ಪಿ 4 ವರ್ಷ, ಕೆಎಸ್ಐಎಸ್ಎಫ್ 7 ವರ್ಷ, ಪಿಸಿ 8 ವರ್ಷ ಆಗಿದೆ. ಆದ್ದರಿಂದ ಇತರ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ವಯೋಮಿತಿ ಕಡಿಮೆ ಇದೆ. ಆದ್ದರಿಂದ ಸಾಮಾನ್ಯ ವರ್ಗಕ್ಕೆ 30 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ 33 ವರ್ಷಕ್ಕೆ ಹೆಚ್ಚಿಸಿ ನಮ್ಮ ರಾಜ್ಯದಲ್ಲಿರುವ ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸಬೇಕು ಹಾಗೂ ಹಲವು ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ಪೊಲೀಸ್ ಇಲಾಖೆಯಲ್ಲಿ ಸೇರಲು ಅನುವು ಮಾಡಿಕೊಡಬೇಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ರಹಿಸಿದೆ.
ರಕ್ಷಣಾ ವೇದಿಕೆ ಹೋರಾಟಕ್ಕೆ, ನಾರಾಯಣಗೌಡರ ಹೋರಾಟಕ್ಕೆ, ಪ್ರವೀಣ್ ಕುಮಾರ್ ಅವರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಏನಪ್ಪ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ 4 ವರ್ಷಗಳಿಂದ ಯಾವುದೇ ರೀತಿಯಾದಂಥ ಪೊಲೀಸ್ ಪೇದೆಗಳ ಒಂದು ನೇಮಕಾತಿಗಳು 4 ವರ್ಷದಿಂದ ಆಗಿಲ್ಲ. ಅದು ಒಂದು ವಿಚಾರ. ಇನ್ನೊಂದು ಮುಖ್ಯವಾಗಿ ವಯೋಮಿತಿ ವಿಚಾರವಾಗಿ ನಮ್ಮಲ್ಲಿ ಈಗ 27 ವರ್ಷಕ್ಕೆ ವಯೋಮಿತಿಯನ್ನು ನಿಗದಿ ಮಾಡಿದ್ದಾರೆ. 28 ವರ್ಷ ಆದಮೇಲೆ ತಮಗೆಲ್ಲ ಗೊತ್ತಿರೋ ಹಾಗೆ ಯಾರೂ ಕೂಡ ಪೊಲೀಸ್ ಇಲಾಖೆಗೆ ಪ್ರವೇಶ ಮಾಡೋಕ್ಕಾಗಲ್ಲ. ಬೇರೆ ರಾಜ್ಯಗಳಲ್ಲಿ, ಬೇರೆ ರಾಜ್ಯ ಅಂತ ಹೇಳಿದ್ರೆ ಯಾವುದೋ ದೂರದ ರಾಜ್ಯ, ಉತ್ತರ ಭಾಗದಲ್ಲಿರುವಂಥ ರಾಜ್ಯಗಳೆಲ್ಲ ತಮಿಳ್ನಾಡು ಆಗ್ಬೋದು, ಆಂಧ್ರ ಆಗ್ಬೋದು, ಮಹಾರಾಷ್ಟ್ರ ಆಗ್ಬೋದು, ಕೇರಳ ಆಗ್ಬೋದು, ಮತ್ತು ತೆಲಂಗಾಣ ಆಗ್ಬೋದು, ಮತ್ತು ಇತರೆ ನಮ್ಮ ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿರುವಂಥ ಇತರೆ ರಾಜ್ಯಗಳಲ್ಲಿ 30 ವರ್ಷ, 33 ವರ್ಷ, 34 ವರ್ಷ, 38 ವರ್ಷದ ತನಕ ವಯೋಮಿತಿ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ 27 ವರ್ಷ ಮಾತ್ರ. ಏನು 2007ರಲ್ಲಿ ಆದಂಥ 25ರಿಂದ 27 ವರ್ಷಕ್ಕೆ 2 ವರ್ಷದ ಒಂದು ಅವಧಿಯನ್ನು ಹೆಚ್ಚಿಸಿದ್ರು. ಅದಾದ ನಂತರ ಇವತ್ತಿನ ದಿನ ಯಾವುದೇ ರೀತಿಯಾದಂಥ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿಲ್ಲ. ಇವತ್ತಿನ ದಿನ ನಮ್ಮ ಗ್ರಾಮೀಣ ಭಾಗದಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಮತ್ತು ಅಭ್ಯರ್ಥಿಗಳು ಇವತ್ತಿನ ದಿನ ಪೊಲೀಸ್ ಇಲಾಖೆಗೆ ಕೆಲಸಕ್ಕೆ ಹೋಗಬೇಕು ಅಂತೇಳಿ ವಂಚಿತರಾಗ್ತಾ ಇದ್ದಾರೆ. ಯಾಕೆಂದರೆ ವಯೋಮಿತಿ ವಿಚಾರವಾಗಿ ಒಂದಷ್ಟು ಬಡಸ್ತನದಲ್ಲಿ ಇರ್ತಾರೆ ಮತ್ತು ಅವ್ರಿಗೆ ಒಂದು ಆರ್ಥಿಕ ವ್ಯವಸ್ಥೆ ಇರೋದಿಲ್ಲ. ಏನೋ ಕಷ್ಟಪಟ್ಟು ಇವತ್ತಿನ ದಿನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಪೊಲೀಸ್ ಇಲಾಖೆಗೆ ಹೋಗಬೇಕು ಅಂತ ಕನಸ್ಕೊಂಡಿರುವಂಥ ಅಭ್ಯರ್ಥಿಗಳಿಗೆ ಇವತ್ತಿನ ದಿನ ಮೋಸ ಆಗ್ತಾ ಇದೆ. ಕನ್ನಡದ ಮುಖ್ಯಮಂತ್ರಿ, ಕನ್ನಡ ರಾಮಯ್ಯ ಅಂತ ನಾವೇನು ಕರಿತಾ ಇದ್ದೀವಿ, ನಮ್ಮ ಮೈಸೂರಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಕೂಡಲೇ ಒಂದು ಈ ವಿಚಾರವಾಗಿ ಒಂದು ಸೂಕ್ತವಾದ ಕ್ರಮವನ್ನು ಜರುಗಿಸಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯಿಸ್ತೀನಿ.
ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಕಿರು ರಂಗಮಂದಿರದಲ್ಲಿ ನಡೆದ ಶ್ರೀ ವಿಶ್ವಕರ್ಮ ಜಯಂತಿಯನ್ನು ನಡೆಸಲಾಯಿತು. ಕಾರ್ಯಕ್ರಮವನ್ನು ಚಾಮರಾಜ ವಿಧಾನ ಪರಿಷತ್ ಸದಸ್ಯ ಹರೀಶ್ ಗೌಡ ಉದ್ಘಾಟಿಸಿದರು. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸ ಅವರು ಮಾತನಾಡಿ, ಇಡೀ ಜಗತ್ತಿನಲ್ಲಿ ಕಾಯಕ ಸಮಾಜವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಸಮಾಜದಲ್ಲಿನ ಶ್ರಮಜೀವಿಗಳಿಗೋಸ್ಕರ ಸರ್ಕಾರವು ಜಾರಿಗೆ ತಂದಂತಹ ಯೋಜನೆಯೇ ವಿಶ್ವಕರ್ಮ ಯೋಜನೆ. ಜಗತ್ತಿನಲ್ಲಿ ಯಾವುದನ್ನ ಕಾಯಕ ಸಮಾಜ ಅಂತ ಹೇಳುತ್ತೇವೆಯೋ ಆ ಕಾಯಕ ಸಮಾಜವನ್ನ ಮೆಟ್ಟಿ ನಿಲ್ಲುವಂತಹ ಶ್ರಮಜೀವಿಗಳು ವಿಶ್ವಕರ್ಮರು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತುಮಕೂರಿನ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸ್ವಾಮಿಗಳಾದ ಡಾಕ್ಟರ್ ಶ್ರೀ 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 ನೀಲಕಂಠಾಚಾರ್ಯ ಸ್ವಾಮೀಜಿಯವರು ಆಶೀರ್ವಚನವನ್ನ ಬೋಧಿಸಿದರು.
ಇಡೀ ಜಗತ್ತಿನಲ್ಲಿ ಯಾರೂ ನಾವು ಕಾಯಕ ಸಮಾಜ ಅಂತ ಕರಿತೀವಿ, ಆ ಕಾಯಕ ಸಮಾಜವನ್ನು ದೃಷ್ಟಿಲಿಟ್ಕೊಂಡು ಬರೀ ಕಾರ್ಪೆಂಟರ್ ಉದ್ಯೋಗನೇ ಅಲ್ಲ, ಅಥವಾ ಶಿಲ್ಪಿಯ ಕೆತ್ತನೆಯೇ ಅಷ್ಟೇ ಅಲ್ಲ, ಯಾರೆಲ್ಲ ಏನು ಕಾಯಕ ಸಮಾಜ ಇದೆ, ಶ್ರಮಜೀವಿಗಳಿದ್ದಾರೆ, ಆ ಶ್ರಮಜೀವಿಗಳಿಗೆ ಸರ್ಕಾರ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಆ ಯೋಜನೆಗೆ ವಿಶ್ವಕರ್ಮ ಯೋಜನೆ ಅನ್ನೋದನ್ನು ಹೆಸರನ್ನು ಇಟ್ಟಿದ್ರು.
ಇಲ್ಲಿ ಚರ್ಚೆ ಕಾಯ್ಕೊಂಡಿದ್ದೀನಿ ಕಣಪ್ಪ. ಎಷ್ಟೊತ್ತವರೆಗೂ ತಗೋತಾ ಇದೀವಿ.
ನಾವು ಬಡ್ಜೆಟಲ್ಲಿ ಘೋಷಣೆ ಮಾಡಿದಾಗ ಸ್ವಲ್ಪ ಕಸಿವಿಸಿ ಆಗಿತ್ತು, ಇದೇನಿದು ವಿಶ್ವಕರ್ಮ ಯೋಜನೆ ಅಂತ ಅನೌನ್ಸ್ ಮಾಡಿದ್ರೆ ಮಿಕ್ಕೆಲ್ಲ ಜನಾಂಗಕ್ಕೆ ಏನು ಉತ್ತರ ಹೇಳ್ತಾರೆ ಪ್ರಧಾನಮಂತ್ರಿಗಳು? ಆಮೇಲೆ ಗೊತ್ತಾಗಿದ್ದು ವಿಶ್ವಕರ್ಮ ಯೋಜನೆ ಅಂದರೆ ಯಾರೆಲ್ಲ ಶ್ರಮಿಕ ವರ್ಗ ಇದೆ, ಸಮಾಜಮುಖಿ ಕೆಲಸವನ್ನು ಮಾಡ್ತಾರೆ, ಸ್ವಂತವಾದಂಥ ಬಿಸ್ನೆಸ್ಸನ್ನು ಮಾಡ್ತಾರೆ, ಯಾರು ಸ್ವಾಭಿಮಾನಿಗಳಿದ್ದಾರೆ, ಆ ಎಲ್ಲರನ್ನೂ ಸೇರಿಸಿ ವಿಶ್ವಕರ್ಮ ಅನ್ನುವಂಥ ಬ್ಯಾನರ್ ನಡಿಯಲ್ಲಿ ತಂದಿದ್ದು ಬಹಳ ಸಂತೋಷದ ವಿಷಯ. ಅಂದರೆ ಸಮಾಜದ ಒಳಗೆ ಒಬ್ಬರಾಗಿ ಸಮಾಜವನ್ನು ಅನೇಕ ಸಂದರ್ಭದಲ್ಲಿ ತಿದ್ದುವಂಥ ಕೆಲಸವನ್ನು ಮಾಡುವಂಥ ವಿಶ್ವಕರ್ಮ ಜಯಂತಿ ಎನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಸಮಾಜ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದಕ್ಕೆ ಅರುಣ್ ಯೋಗಿರಾಜರದ್ದು ಒಂದು ಉದಾಹರಣೆ ಹೇಳ್ತಾ ಇದ್ರು. ಇವತ್ತು ಅಯೋಧ್ಯೆಯಲ್ಲಿ ಮೈಸೂರು ಮತ್ತು ಅಯೋಧ್ಯೆಗೆ ಏನು ಅವಿನಾವ ಭಾವ ಸಂಬಂಧ ಒಂದು ಅರುಣ್ ಯೋಗಿರಾಜರಿಂದನೂ ಆಗಿದೆ, ಇನ್ನೊಂದು ಶಿಲ್ಪಿ ಆ ಒಂದು ಏನು ಕಲ್ಲು ಏನು ಸಿಕ್ತು ನಮಗೆ, ದೊರಕ್ತು ನಮ್ಮೂರಿನಲ್ಲಿ, ಎರಡೂ ಕಾರಣಕ್ಕೆ ಮೈಸೂರು ಮತ್ತು ಅಯೋಧ್ಯೆಯ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತೆ. ಅದರಲ್ಲಿ ಶಾಶ್ವತವಾಗಿ ಉಳ್ಕೊಳ್ಳೋದು ನಮ್ಮವರೇ, ಮೈಸೂರಿನವರೇ ಕೆತ್ತಿದಂಥ ಬಾಲರಾಮನ ವಿಗ್ರಹ ಅರುಣ್ ಯೋಗಿರಾಜ್ಗೆ ನಾವೆಷ್ಟು ಧನ್ಯವಾದ, ಕೃತಜ್ಞತೆ ಏನೇನು ಹೇಳಿದ್ರು ಸಾಲದು. ಈ ಥರ ನೂರಾರಲ್ಲ ಸಾವಿರಾರು ಸನ್ಮಾನ ಮಾಡಿದ್ರು ಸಾಟಿ ಇಲ್ಲ ಅದಕ್ಕೆ.
ಕಾರ್ಯಕ್ರಮದಲ್ಲಿ ಅಯೋಧ್ಯೆ ಶ್ರೀ ರಾಮಲಲ್ಲಾ ಮೂರ್ತಿ ಕೆತ್ತನೆಯ ಶಿಲ್ಪಿಯಾದಂಥ ಡಾಕ್ಟರ್ ಅರುಣ್ ಯೋಗಿರಾಜ್, ಕಾರ್ಯಕ್ರಮ ಆಯೋಜಕರಾದ ಮೊಗ್ಗಣ್ಣಾಚಾರ್ ಸಿದ್ದಪ್ಪಾಜಿ, ಮಾಜಿ ನಗರ ಪಾಲಿಕೆ ಸದಸ್ಯರು ರಮಣಿ, ಚಿಂತಕರು ಹಾಗೂ ಸಾಹಿತಿಗಳಾದ ಪ್ರೊಫೆಸರ್ ಸಿ ನಾಗಣ್ಣ, ಅಂತಾರಾಷ್ಟ್ರೀಯ ಕ್ರೀಡಾಪಟು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಕೆಎಸ್ ರಾಜಣ್ಣ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ ಡಾಕ್ಟರ್ ಎಂಡಿ ಸುದರ್ಶನ್ ಹಾಗೂ ಸಮುದಾಯದ ಮುಖಂಡರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಬಿಜೆಪಿ ಶಾಸಕ ಹಾಗೂ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕ ಮುನಿರತ್ನ ಪರಿಶಿಷ್ಟ ಜಾತಿಯನ್ನು ನಿಂದಿಸಿ ಮತ್ತು ಮಹಿಳೆಯರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದನ್ನು ಖಂಡಿಸಿ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ಆಗ್ರಹಿಸಿ ಹಲಗೂರು ಹೋಬಳಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ಇವರ ವತಿಯಿಂದ ಮುಖ್ಯ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು.
ಐಡಿ ಕಳ್ಳ ಬಿಜೆಪಿ ಶಾಸಕನಿಗೆ, ವೋಟರ್ ಐಡಿ ಕಳ್ಳ ಬಿಜೆಪಿ ಶಾಸಕನಿಗೆ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಈ ಗುಂಡರನ್ನು ಗಲ್ಲಿಗೆ ಏರಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ದಲಿತ ಮುಖಂಡರಾದ ಸಾಗ್ಯಾ ಕೆಂಪಣ್ಣ ಮಾತನಾಡಿ, ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕ ಮುನಿರತ್ನ ದಲಿತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಹಾಗೂ ಮಹಿಳೆಯರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಖಂಡನೀಯ ಹಾಗೂ ನಾಗರಿಕ ಸಮಾಜ ತಲೆತಗ್ಗಿಸುವಂತಹ ಪ್ರಕರಣವಾಗಿದೆ ಹಾಗೂ ಕಸ ವಿಲೇವಾರಿ ವಿಚಾರದಲ್ಲಿ ಕಮಿಷನ್ ನೀಡುವಂತೆ ಬೇಡಿಕೆ ಇಡುವುದರ ಜೊತೆಗೆ ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ ಮಾತನಾಡಿರುವುದು ಕೊಳಕು ಮನಸ್ಥಿತಿ, ಮಾನಗೆಟ್ಟ ಶಾಸಕ ಮುನಿರತ್ನ ಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣವನ್ನ ಹಾಗೂ ದಲಿತರ ಮಾನಹಾನಿ ಪ್ರಕರಣ, ಚಲುವರಾಜ್ರವರನ್ನ ಕೊಲೆ ಬೆದರಿಕೆ ಹಾಕಿರುವ ಶಾಸಕನ ಮೇಲೆ ಮೊಕದ್ದಮೆ ಪ್ರಕರಣ ದಾಖಲು ಮಾಡಬೇಕು ಹಾಗೂ ರಾಜ್ಯದ ಮಹಿಳೆಯರ ಮತ ಪಡೆದಿರುವ ಬಿಜೆಪಿ ಪಕ್ಷ ಮಹಿಳೆಯರ ಬಗ್ಗೆ ಗೌರವ ಇದ್ರೆ ಹಾಗೂ ದಲಿತರ ಬಗ್ಗೆ ಗೌರವ ಇದ್ರೆ ಬಿಜೆಪಿ ಪಕ್ಷ ಇಂತಹ ಜಾತಿವಾದಿ, ಕೋಮುವಾದಿ, ಕೊಳಕು ಮನಸ್ಸಿನ ದುಷ್ಟ ಅಹಂಕಾರಿ ರೌಡಿಯನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ನೊಂದ ಮಹಿಳೆಯರ ಪರ ನಿಲ್ಲಬೇಕು ಹಾಗೂ ರಾಜ್ಯದಿಂದ ಗಡಿಪಾರು ಮಾಡಬೇಕು ಹಾಗೂ ಪೊಲೀಸ್ ಇಲಾಖೆ ಅವರ ಮೇಲೆ ಇರುವಂತಹ ಇನ್ನೂ ಇತರ ಅಕ್ರಮಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಾಶ್ವತವಾಗಿ ಜೈಲಿಗೆ ಕಳಿಸುವಂತಾಗಬೇಕು ಅಂತ ಆಗ್ರಹಿಸಿದರು.
ಏನು ದೌರ್ಜನ್ಯವನ್ನು ನಡೆಸಿದ್ದಾನೆ, ಈ ಒಂದು ದೌರ್ಜನ್ಯದ ಅಡಿಯಲ್ಲಿ ಅವನಿಗೆ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದಾರೆ. ಆದ್ರೆ ಇವತ್ತು ಏನವರು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ, ಈ ಲಂಚಕ್ಕೆ ಬೇಡಿಕೆ ಇಟ್ಟಿರ್ತಕ್ಕಂಥ ಒಂದು ಪ್ರಕರಣ ಕೂಡ ಅವನ ಮೇಲೆ ದಾಖಲು ಆಗ್ಬೇಕು ಅಂತೇಳಿ ನಾನು ಇವತ್ತು ರಾಜ್ಯ ಪೊಲೀಸ್ ಆಯೋಗಕ್ಕೆ, ಪೊಲೀಸ್ ಕಮಿಷನರ್ ಹತ್ರ ನಾನು ಒತ್ತಾಯವನ್ನ ಮಾಡ್ತೇನೆ. ಈ ದಿನ ಅವನಿಗೇನಿವತ್ತು ಪೊಲೀಸ್ ಇಲಾಖೆ ಅವನ ಮೇಲೆ ವಿಚಾರಣೆ ನಡೆಸ್ತಾ ಇದೆ. ಈ ವಿಚಾರಣೆಯಲ್ಲಿ ಅವನ ಆಂತರಿಕ ಏನು ಗುಣಗಳಿದಾವೆ ಅವೆಲ್ಲವನ್ನು ಕೂಡ ಬಯಲಿಗೆಳಿಬೇಕು. ಅವನ ಅಕ್ರಮ ಅವ್ಯವಹಾರಗಳೇನಿದಾವೆ ಅವೆಲ್ಲವನ್ನು ಕೂಡ ಬಯಲುಗಳಿಬೇಕು. ಅವನ ಹಿಂದಿನ ಇರ್ತಕ್ಕಂಥ ಏನು ಅಕ್ರಮಗಳಿದಾವೆ, ಇವತ್ತು ನಮ್ಮ ಸ್ನೇಹಿತರಿಗಾಗಲೇ ಹೇಳ್ತಾ ಇದ್ರು ಅವರು, ವಾಮ ಮಾರ್ಗದಲ್ಲಿ ಅವನು ಶಾಸಕನಾಗಿ ಬಂದಿದ್ದು, ನೇರವಾಗಿ ಚುನಾವಣೆಯಲ್ಲಿ ಎದುರಿಸಿ ಬಂದಿಲ್ಲ ಅವನು. ಅಕ್ರಮವಾಗಿ ವೋಟರ್ ಐಡಿಯನ್ನ ಅವನು ತಯಾರಿ ಮಾಡಿ ಅಕ್ರಮವಾಗಿ ಸುಳ್ಳು ಮತದಾರನ ಸೃಷ್ಟಿ ಮಾಡಿ ಇವತ್ತು ಚುನಾವಣೆಯಲ್ಲಿ ಅವನು ಆಯ್ಕೆಯಾಗಿದ್ದಾನೆ. ಇಂಥ ಎಲ್ಲ ಅಕ್ರಮಗಳನ್ನ ಅವನ ಏನು ಹಿಂದೆ ಇರ್ತಕ್ಕಂಥ ಆಸ್ತಿ ಏನಿದೆ, ಇವತ್ತು ಅವನ ಆದಾಯಕ್ಕಿಂತ ಮೀರಿ ಅವನ ಆಸ್ತಿಯನ್ನು ಇವತ್ತು ಮಾಡಿದ್ದಾನೆ. ಹಾಗಾಗಿ ಅವನ ಮುನಿರತ್ನ ಅವರ ಮೇಲೆ ಇನ್ನೂ ಒಂದು ದೊಡ್ಡ ಮಟ್ಟದ ಪ್ರಕರಣಗಳು ದಾಖಲಾಗಬೇಕು. ಅವನು ಪರ್ಮನೆಂಟ್ ಆಗಿ ಜೈಲಲ್ಲಿ ಇರಬೇಕು. ಅವನ್ ಅಂತ ಕ್ರೂರಿಗಳು, ಇಂಥ ನೀಚರು ಹೊರಗಡೆ ಬರಬಾರ್ದು. ಅವರು ಇವ್ರ ಮೇಲೆ ಸರ್ಕಾರ ಕಠಿಣವಾದಂತ ಒಂದು ಕ್ರಮವನ್ನು ಜರುಗಿಸುವ ಮೂಲಕ ಅವನ ಪರ್ಮನೆಂಟ್ ಆಗಿ ಜೈಲಿರ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಹಾಗೆ ಇಂಥ ನೀಚ ರಾಜಕಾರಣಿಗಳು, ಶಾಸಕರನ್ನ ಬಿಜೆಪಿ ಪಕ್ಷದ ಗೌರವವನ್ನ ಉಳಿಸ್ಕೊಳ್ಳುವ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಮನವಿ ಮಾಡ್ತೇವೆ.
ನಂತರ ಸ್ಥಳಕ್ಕೆ ಬಂದ ನಾಡ ಕಚೇರಿಯ ಸಿಬ್ಬಂದಿಯವರಿಗೆ ಮನವಿ ಪತ್ರ ನೀಡಿ ನಂತರ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸ್ ಅಧಿಕಾರಿ ಎಎಸ್ಐ ಶಿವಣ್ಣ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿದ ಅವರು ನಮ್ಮ ಮೇಲಿನ ಅಧಿಕಾರಿಯ ಗಮನಕ್ಕೆ ತರುವುದಾಗಿ ತಿಳಿಸಿದ ನಂತರ ಪ್ರತಿಭಟನೆಯನ್ನ ಕೈಬಿಡಲಾಯಿತು. ಈ ಸಂದರ್ಭದಲ್ಲಿ ಎಚ್ ಬಸಾಪುರ ಉಪಾಧ್ಯಕ್ಷ ಬಿಡಿ ರಾಜೇಂದ್ರ, ದಲಿತ ಮುಖಂಡರುಗಳಾದ ಕಟಕಯ್ಯ, ನಂಜುಂಡಸ್ವಾಮಿ, ವೆಂಕಟೇಶ ಸುಲಭ, ಸಿದ್ದಯ್ಯ, ನಾಗೇಂದ್ರ, ನಾಗಯ್ಯ, ನಾಗೇಂದ್ರ, ಸಿದ್ದಲಿಂಗಮೂರ್ತಿ, ಕೆಜಿ ಮಹೇಶ್ ಮೌರ್ಯ, ಹಗಾದೂರು ರಾಜ, ಶಿವಣ್ಣ, ಅಮರಕುಮಾರ್, ಶಿವಮಾಧು, ಅರುಣ್ ಕುಮಾರ್, ದೇವರಾಜ್, ಸುರೇಶ್, ಕುಮಾರಸ್ವಾಮಿ, ಶ್ರೇಯಸ್, ಭೈರಾ, ಗಿರೀಶ್, ಯಶವಂತ್, ವೆಂಕಟೇಶ್, ಶಿವಪ್ರಸಾದ್, ಶಿವಕುಮಾರ್, ರಮೇಶ್, ಸುನೀಲ್, ಸಿದ್ದಯ್ಯ, ಹಲಗೂರು ಪುಟ್ಟಸ್ವಾಮಿ, ಬಬಲ್ ಮಹಾದೇವ, ಆನಂದ್, ಜಯಶಂಕರ್ ಸೇರಿದಂತೆ ಇತರರು ಹಾಜರಿದ್ದರು. ಮಳವಳ್ಳಿ ಪಟ್ಟಣದ ಟಿಎಪಿಸಿಎಂಎಸ್ನ ವತಿಯಿಂದ ನೂತನವಾಗಿ ನಿರ್ಮಿಸಲಾಗ್ತಾ ಇರುವಂತಹ ವೇ ಬ್ರಿಡ್ಜ್ ನಿರ್ಮಾಣದ ಕಾಮಗಾರಿಗೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಸಾರ್ವಜನಿಕ ಅನುಕೂಲಕ್ಕಾಗಿ ನಿರ್ಮಾಣವಾಗ್ತಾ ಇರುವ ವೇ ಬ್ರಿಡ್ಜ್ ಕಾಮಗಾರಿಯನ್ನ ಉತ್ತಮ ಗುಣಮಟ್ಟದೊಂದಿಗೆ ಕಡಿಮೆ ಅವಧಿಯಲ್ಲಿ ಮುಗಿಸಿ ಸಾರ್ವಜನಿಕರ ಸೇವೆಗೆ ಅವಕಾಶ ಕಲ್ಪಿಸಬೇಕು ಅಂತ ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಬಸವರಾಜು, ಉಪಾಧ್ಯಕ್ಷ ರಾಜು, ಮಾಜಿ ಅಧ್ಯಕ್ಷ ದ್ಯಾಪೇಗೌಡ, ಕುಳ್ಳಚನ್ನಂಕಯ್ಯ, ನಿರ್ದೇಶಕರಾದ ದೇವರಾಜು, ಲಿಂಗರಾಜು, ಸವಿತಾ, ಶೋಭಾ, ದೊರೆಸ್ವಾಮಿ, ಪ್ರಕಾಶ್, ಬಸವೇಶ್, ಚೌಡಪ್ಪ, ಅಧಿಕಾರಿ ರಾಮಕೃಷ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಬರುವ ಭಾನುವಾರ 22ನೇ ತಾರೀಕು ಮೈಸೂರಿನ ಮೊದಲನೇ ಪ್ರಕೃತಿ ಚಿಕಿತ್ಸಾಲಯ ಉದ್ಘಾಟನೆಗೊಳ್ತಾ ಇದ್ದು, ಇದರ ಪ್ರಯುಕ್ತ 22, 23, 24ನೇ ತಾರೀಕು 3 ದಿನಗಳ ಕಾಲ ಉಚಿತವಾಗಿ ಸಮಾಲೋಚನೆ ನಡೆಸ್ತಾ ಇದ್ದು, ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳುವಂತೆ ವೇದಿಕ್ ನಿಸರ್ಗ ಪ್ರಕೃತಿ ಚಿಕಿತ್ಸಾಲಯ ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟ್ ನಿರ್ದೇಶಕರು ಹಾಗೂ ಪ್ರಚಾರಕರಾದ ಸಾಮ್ರಾಟ್ ಸುಂದರೇಶನ್ ಕೋರಿದರು. ವರುಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಹಲಗಯ್ಯನಹುಂಡಿ ರಾಜಕಮಲ್ ಎಸ್ಟೇಟ್ನ ವೇದಿಕ್ ಪ್ರಕೃತಿ ಚಿಕಿತ್ಸಾಲಯದ ಆವರಣದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿರಸಿ ನಿಸರ್ಗ ಆಸ್ಪತ್ರೆಯ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಜಿತೇಶ್ ನಂಬಿಯಾರ್ ಅವರು ಉಚಿತ ತಪಾಸಣೆ ನಡೆಸಲು ಆಗಮಿಸ್ತಾ ಇದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ಬರೋಂಥ 22ನೇ ತಾರೀಕು ಸೆಪ್ಟೆಂಬರ್ 20, 24ನೇ ಇಸ್ವಿಯಲ್ಲಿ 10 ಗಂಟೆಗೆ ಮೈಸೂರಿನ ಮೊದಲನೇ ಪ್ರಕೃತಿ ಚಿಕಿತ್ಸಾಲಯ ವೇದಿಕ್ ನಿಸರ್ಗ ಪ್ರಕೃತಿ ಚಿಕಿತ್ಸಾಲಯ ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟು ಇನಾಗ್ರೇಷನ್ ಮಾಡ್ತಾಯಿದ್ದೀವಿ. ಆ ದಿನ 3 ದಿವಸ 22, 22, 23, 24ನೇ ತಾರೀಕು ನಾವು ಫ್ರೀ ಕನ್ಸಲ್ಟೇಷನ್ ಇಟ್ಕೊಂಡಿದ್ದೀವಿ. ರಾಜ್ಕಮಲ್ ಎಸ್ಟೇಟಲ್ಲಿ ನಮ್ಮ ನೇಚರ್ ಕ್ಯೂರ್ ಹಾಸ್ಪಿಟ್ಲು ಲೊಕೇಶನ್ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇದೇ ನಂಬರ್ 8296435866ಗೆ ನೀವು ಸಂಪರ್ಕ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಗೆ.
ಡಾಕ್ಟರ್ ಶ್ರೀಕಾಂತ್ ಅವರು ಮಾತನಾಡಿ, 3 ದಿನದ ಉಚಿತ ಕ್ಯಾಂಪ್ನಲ್ಲಿ ಬರುವ ಸಾರ್ವಜನಿಕರಿಗೆ ಅನಾರೋಗ್ಯ ಸಮಸ್ಯೆಗಳು ಏನು ಅಂತ ತಿಳಿದು ನಮ್ಮ ವೈದಿಕ್ ನಿಸರ್ಗ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಉತ್ತಮ ಚಿಕಿತ್ಸೆ ನೀಡಲಾಗುತ್ತೆ ಎಂದರು.
ಇಲ್ಲಿ ನಮ್ಮ 3 ದಿವಸ ಕ್ಯಾಂಪಿನಲ್ಲಿ ನಮಗೆ ಸಿಗ್ತಕ್ಕಂಥ ಟ್ರೀಟ್ಮೆಂಟ್ಗಳು ಯಾವುದ್ಯಾವುದು ಅಂದರೆ, ನಾವು ನಮ್ಮ ಡಯಾಬಿಟೀಸಿಂದ ಅದಕ್ಕೂ ಟ್ರೀಟ್ಮೆಂಟ್ ಸಿಗುತ್ತೆ, ನಮಗೆ ಹೈಪರ್ ಟೆನ್ಷನ್ ಇದೆ ಅದಕ್ಕೂ ಟ್ರೀಟ್ಮೆಂಟ್ ಸಿಗುತ್ತೆ, ಮತ್ತು ಹಲವಾರು ಹೈಡ್ರೋಥೆರಪಿ ಟ್ರೀಟ್ಮೆಂಟ್ಸು, ಅಕ್ಯುಪಂಚರು, ಅಕ್ಯುಪ್ರೆಷರು, ಒಬೆಸಿಟಿಗೆ ಟ್ರೀಟ್ಮೆಂಟ್ ಸಿಗುತ್ತೆ, ಮತ್ತು ಮಸಾಜ್ಗಳು, ಇದೆಲ್ಲ ಹಲವಾರು ಟ್ರೀಟ್ಮೆಂಟ್ಸ್ಗಳು ನೀವು ಲಭ್ಯ ಪಡಿಸ್ಕೋಬಹುದು.
ಒಬೆಸಿಟಿ.
ಶ್ರೀರಂಗಪಟ್ಟಣದ ವೆಲೆಸ್ಲಿ ಸೇತುವೆ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಗಂಜಾಂ ಜೋಡಿ ರಸ್ತೆ ಬಳಿ 2 ಕೋಟಿ ವೆಚ್ಚದಲ್ಲಿ ಶ್ರೀರಂಗಪಟ್ಟಣದ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಚೆಸ್ಕಾಂ ಅಧ್ಯಕ್ಷರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ಅವರು ಶ್ರೀರಂಗಪಟ್ಟಣದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ವೆಲ್ಲೆಸ್ಲಿ ಸೇತುವೆಯ ಸಮೀಪ ರಸ್ತೆ ಹದಗೆಟ್ಟಿದ್ದು, ಸಮೀಪದಲ್ಲೇ ಶ್ರೀರಂಗಪಟ್ಟಣ ದಸರಾ ಇರುವುದರಿಂದ ಹಾಗೂ ಬನ್ನಿಮಂಟಪಕ್ಕೆ ಹೋಗುವ ರಸ್ತೆ ಹತ್ತಿರವಾದ್ರಿಂದ ಕಾಂಕ್ರೀಟ್ ರಸ್ತೆ ಕೆಲಸ ಕೂಡಲೇ ಪ್ರಾರಂಭಿಸಿದ್ದಾರೆ ಹಾಗೂ ಮೈಸೂರು ದಸರಾ ದೀಪಾಲಂಕಾರ ಮಾದರಿಯಲ್ಲೇ ಶ್ರೀರಂಗಪಟ್ಟಣ ದಸರಾ ದೀಪಾಲಂಕಾರವನ್ನು ಮಾಡ್ತಿದ್ದೇವೆ. ಈ ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರು ಹಾಗೂ ಸ್ಥಳೀಯ ಸಾಹಿತಿಗಳು ಹಾಗೂ ಕವಿಗಳು ಹಾಗೂ ಸಮಾಜ ಸೇವೆ ಮಾಡಿರುವವರಿಗೆ ಸ್ಥಳೀಯವಾಗಿ ಗುರುತಿಸಿ ಸನ್ಮಾನ ಕಾರ್ಯಕ್ರಮಗಳು ಕೂಡ ಮಾಡ್ತೇವೆ ಅಂತ ತಿಳಿಸಿದರು.
2 ಕೋಟಿ ರೂಪಾಯಿ ವೆಚ್ಚದಲ್ಲಿ ದಸರಾ ನಡೀತಾ ಇರೋದ್ರಿಂದ PWDಯಿಂದ 2 ಕೋಟಿ ರೂಪಾಯಿ ರಸ್ತೆಗಳು ಮತ್ತು ಸಂಪರ್ಕ ರಸ್ತೆಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ 2 ಕೋಟಿ ರೂಪಾಯಿ ಮಂಜೂರಾಗಿದೆ ಟೆಂಡರ್ ಆಗಿ.
ಕೆಲಸ ಶುರು ಮಾಡ್ತಾಯಿದ್ದೀವಿ. ಇನ್ನೂ 4 ಕೋಟಿ ರೂಪಾಯಿ ಕೆಲಸಕ್ಕೆ ಪಟ್ಟಣ ಮತ್ತು ಗಂಜಾಂ ಪುರಸಭೆ ವ್ಯಾಪ್ತಿಯಲ್ಲಿ 4 ಕೋಟಿ ರೂಪಾಯಿ ವೆಚ್ಚಕ್ಕೆ ಮಂಜೂರಾತಿಗೆ ಹೋಗಿದೆ. ಅದು ಶೀಘ್ರವಾಗ್ತದೆ ಅಂತ ಭಾವಿಸ್ಕೊಂಡಿದ್ದೀನಿ. ಇನ್ನು ಕೇವಲ ಒಂದು 10-15 ದಿವಸದಲ್ಲಿ ಅದನ್ನು ಸಹ ಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ದಸರಾ ಪ್ರಯುಕ್ತ ಸುಮಾರು ಒಂದು 6 ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ.
ಇದೇ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ದಂಡಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಪರಶುರಾಮ್ ಸತ್ತಿಗೇರಿ, ಶ್ರೀರಂಗಪಟ್ಟಣ ಪುರಸಭೆ ಮುಖ್ಯ ಅಧಿಕಾರಿ ರಾಜಣ್ಣ, ಪುರಸಭೆ ಸದಸ್ಯರಾದ ದಿನೇಶ್ ಹಾಗೂ ಲೋಕೋಪಯೋಗಿ ಅಧಿಕಾರಿಗಳು ಹಾಗೂ ಶ್ರೀರಂಗಪಟ್ಟಣ ಪುರಸಭೆಯ ಸದಸ್ಯರುಗಳು ಹಾಜರಿದ್ದರು. ಶ್ರೀರಂಗಪಟ್ಟಣ ದಸರಾ ಹಬ್ಬದ ಪ್ರಯುಕ್ತ ಸ್ವಚ್ಛತೆಯ ಬಗ್ಗೆ ಶ್ರೀರಂಗಪಟ್ಟಣ ಪುರಸಭೆ ವತಿಯಿಂದ ಮುಖ್ಯ ಅಧಿಕಾರಿಯಾದ ರಾಜಣ್ಣ ಅವರು ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಪುರಸಭೆ ಮುಖ್ಯ ಅಧಿಕಾರಿ ಎಂ ರಾಜಣ್ಣ ಅವರು ಮಾತನಾಡಿ, ಈ ಬಾರಿ ನಡೆಯುವ ಶ್ರೀರಂಗಪಟ್ಟಣ ದಸರಾ ಹಬ್ಬದ ಪ್ರಯುಕ್ತ ಪಾಂಡವಪುರ, ಮಂಡ್ಯ ಹಾಗೂ ಕೆಆರ್ಪೇಟೆ ಪುರಸಭೆ ವತಿಯಿಂದ ಪೌರಕಾರ್ಮಿಕರನ್ನ ಕೆಲಸಕ್ಕೆ ನಿಯೋಜಿಸಲು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಚೆಸ್ಕಾಂ ಅಧ್ಯಕ್ಷರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ಅವರು ಹಾಗೂ ಮಾನ್ಯ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಕುಮಾರ ಅವರು ಆದೇಶಿಸಿದ್ದಾರೆ. ಅವರ ಆದೇಶದ ಅನುಸಾರ ಪಾಂಡವಪುರ, ಮಂಡ್ಯ ಹಾಗೂ ಕೆಆರ್ಪೇಟೆ ಪುರಸಭೆ ಮುಖ್ಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ಪೌರಕಾರ್ಮಿಕರನ್ನ ದಸರಾ ಹಬ್ಬಕ್ಕೆ ನಿಯೋಜನೆ ಮಾಡಿದ್ದೇನೆ. ಶ್ರೀರಂಗಪಟ್ಟಣ ಸುತ್ತಮುತ್ತಲಿನ ಸ್ವಚ್ಛತೆ ಬಗ್ಗೆ ಈ ಬಾರಿ ಮಾನ್ಯ ಶಾಸಕರು ತುಂಬಾ ಕಾಳಜಿ ವಹಿಸಿದ್ದಾರೆ. ಅನಧಿಕೃತವಾಗಿ ಯಾರು ಬಂಟಿಂಗ್ಸ್ ಹಾಗೂ ಬ್ಯಾನರ್ಸ್ಗಳನ್ನು ಅಳವಡಿಸಬಾರದು, ಎಲ್ಲಂದ್ರಲ್ಲಿ ಕಸವನ್ನ ಬಿಸಾಡಬಾರದು ಹಾಗೂ ಹೋಟೆಲ್ ಹಾಗೂ ಫುಟ್ಪಾತ್ನಲ್ಲಿ ಕಾರ್ಯನಿರ್ವಹಿಸುವ ಅಂಗಡಿ ಹಾಗೂ ತರಕಾರಿ ವರ್ತಕರು ಕಸಗಳನ್ನು ಯೋಜನೆಗೊಂಡಿರುವ ಜಾಗದಲ್ಲೇ ಹಾಕಬೇಕು. ಈ ದಸರಾ ಮಹೋತ್ಸವಕ್ಕೆ ಶ್ರೀರಂಗಪಟ್ಟಣ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ತಾಲೂಕಿನ ಸಾರ್ವಜನಿಕರು ಹಾಗೂ ಕನ್ನಡ ಪರ ಸಂಘಟನೆಗಳು ಹಾಗೂ ಸಾಹಿತಿಗಳು, ಸಾರ್ವಜನಿಕರು ಸಹಕರಿಸಬೇಕು ಅಂತ ಮನವಿ ಮಾಡಿದ್ರು.
ಶ್ರೀರಂಗಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ದಸರಾ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಮಾನ್ಯ ಶಾಸಕರು ಇದರ ಬಗ್ಗೆ ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತ ತಿಳಿಸಿದ್ದಾರೆ. ಜೊತೆಗೆ ಎಲ್ಲ ಕಡೆ ಸ್ವಚ್ಛತೆ, ಜನಕ್ಕೆ ಬರುವಂತಹ ಜನಕ್ಕೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂಥ ಜವಾಬ್ದಾರಿ ಪುರಸಭೆಗೆ ವಹಿಸ್ಕೋಬೇಕು, ಅದು ಪುರಸಭೆ ಮಾಡಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮಂಡ್ಯದಿಂದ 15 ಜನ ಪೌರಕಾರ್ಮಿಕರು, ಪಾಂಡವಪುರದಿಂದ 5 ಜನ ಮತ್ತು KR ಪೇಟೆಯಿಂದ 5 ಜನ, ಒಟ್ಟು 25 ಜನ ಪೌರಕಾರ್ಮಿಕರನ್ನ ಮತ್ತು 2 JCB, 2 ಟ್ರ್ಯಾಕ್ಟರ್ನ ಕಳಿಸ್ಕೊಡೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಕೋರ್ಕೊಂಡಿದ್ದೀವಿ. ಇವತ್ತು ನಾಳೆ ಅದು ಅಪಾಯಿಂಟ್ ಆಗುತ್ತೆ. ಮುಂದಿನ 15 ದಿನಗಳಲ್ಲಿ ಸಮರೋಪಾದಿನಲ್ಲಿ ನಾವು ಈ ಒಂದು ಕೆಲಸನ ಮಾಡ್ತೀವಿ. ಮೊದಲನೇ ಆದ್ಯತೆ ಏನು ಅಂತಂದರೆ ಜಂಗಲ್ ಕಟಿಂಗ್ ಎಲ್ಲ ಮಾಡಿ ಸ್ವಚ್ಛವಾಗಿ ರಸ್ತೆ ಕಾಣುವಂಗೆ ಮಾಡ್ಕೋತೀವಿ. ಮತ್ತು ಬನ್ನಿ ಮಂಟಪದಿಂದ ಏನು ದಸರಾ ಮಾರ್ಗವಾಗಿ ಬರುತ್ತೆ ಅಲ್ಲೆಲ್ಲ ಪಾಟ್ಗಳು ಎಲ್ಲ ಮುಚ್ಚೋದಕ್ಕೆ ಸಹ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬೇರೆ ಏನು ಸಹ ನಮಗೆ ನೆಸಿಟಿ ಇದೆ ಅದೆಲ್ಲ ಪುರಸಭೆ ವತಿಯಿಂದನೇ ಮಾಡ್ಕೊಳ್ಳೋದಕ್ಕೆ ನಮಗೆ ಒಂದು ಆದೇಶ ಆಗಿದೆ.